ಯಾವ ಹುಡುಗಿಗೆ ಇಷ್ಟ ಆಗಲ್ಲ?
ಈಗ ಒಂದು ಅದ್ಭುತವಾದಂತಹ ಚಿತ್ರಕ್ಕೆ ತಾವೇ ನಿರ್ದೇಶನ ಪ್ಲಸ್ ತಾವೇ ನಿರ್ಮಾಣ ಪ್ಲಸ್ ಲಿರಿಸಿಸ್ಟ್ ಆಗು ಕೆಲಸವನ್ನ ಮಾಡಿದ್ದೀರಿ.
ಇಲ್ಲ ಇಲ್ಲ, ಲಿರಿಕ್ಸ್ ಬರ್ದಿರೋದು ಕವಿರಾಜ್ ಅವರು. ನಾನು ಒಂದು ಸಾಂಗ್ ಬರ್ದಿದ್ದೀನಿ ಅಷ್ಟೇ, ಒಂದು ಎರಡು ಸಾಂಗ್.
ಹ್ಮ್ ಹ್ಮ್ ಅದೇ ಒಂದ್ ಸಾಂಗ್ಗೆ.
ಹಾಂ ಹಾಂ,
ಬಟ್ ಆ ಒಂದು ಟ್ಯಾಲೆಂಟ್ ಹೇಗೆ ಹೇಗೆ ಆಚೆ ಬಂತು?
ಅದು ತುಂಬ ಸಿಂಪಲ್.
ಹೇಗೆ
ಏನು ಅನ್ಸಿದೆ ಅಂದರೆ, ಆ ಸಿಚುವೇಶನ್ ನಂಗೆ ತುಂಬ ಚೆನ್ನಾಗಿ ಗೊತ್ತು ಏನಿದೆ ಅಂತ. ಇಬ್ಬರು ಫ್ರೆಂಡ್ಸ್,
ಬೀಯಿಂಗ್ ಅ ಡೈರೆಕ್ಟರ್ ಕಂಪ್ಲೀಟ್ ಆಗಿ ಗೊತ್ತಿತ್ತು, ಸೊ ಹೆಲ್ಪ್ ಆಯ್ತು.
ಹಾಂ, ಏನೇನು ಶಾರ್ಟ್ಸ್ ತೆಗ್ದಿದ್ದೀನಿ ಅಂತ ಗೊತ್ತಿತ್ತು. ಸೊ ಇನ್ಸರ್ಟ್ ಮಾಡಿದೆ, I mean ಅಲ್ಲಿಗಲ್ಲಿಗೆ ಮ್ಯಾಚ್ ಮಾಡ್ತಾ ಹೋದೆ, ಸಾಂಗ್ ಆಗೋಯ್ತು ಅಷ್ಟೇ.
ಸೊ ಟೈಟಲ್ ಬಗ್ಗೆ ಮಾತಾಡಲೇಬೇಕು. ಸೊ ಯಾಕೆ ಫ್ಲರ್ಟ್ ಅನ್ನುವಂಥ ಟೈಟಲ್, ಅದ್ರ ಕೆಳಗಡೆ ಪ್ಯೂರ್ ಡವ್ ಸ್ಟೋರಿ
ನಾನು ತುಂಬ ಫ್ರೆಂಡ್ಸ್ಗಳನ್ನ ನೋಡಿದ್ದೀನಿ, ಅವ್ರ ಬ್ರೇಕಪ್ಸ್ನ ನೋಡಿದ್ದೀನಿ, ಹುಡುಗಿರು ಕೂಡ ಹಾವಳಿಗಳನ್ನ ನೋಡಿದ್ದೀನಿ, ಇವ್ರು ಕೂಡ ಹಾವಳಿಗಳನ್ನ ನೋಡಿದ್ದೀನಿ.
ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಆಗಿರ್ಬೋದು,
ಓಕೆ
ನಮ್ದು ಯಾವುದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಯಾವುದೂ ಆಗಿಲ್ಲ. ಈ ಸಬ್ಜೆಕ್ಟ್ ಯಾರೂ ಟಚ್ ಮಾಡಿಲ್ಲ ಅಂತ ಅನ್ನಿಸ್ತು ನಮ್ಮ ಕನ್ನಡದಲ್ಲಿ ಎಸ್ಪೆಷಲಿ. ಸೊ ಮಾಡೋಣ ಅಂತ ಅನ್ನಿಸ್ತು. Then I started. ನನಗೆ ಸಿನಿಮಾಗಳು ಬರದೇ ಇದ್ದಾಗ ಅದು ಕ್ರಿಯೇಟ್ ಆಗಿದ್ದು ಸ್ಟೋರಿ. ಈ ಥರ ಒಂದು ಸ್ಟ್ರಾಂಗ್ ಆಗಿ ನನಗೆ ತುಂಬ ಫೇವ್ರೇಟ್ ಮೂವಿ ಅಂದರೆ ಉಪೇಂದ್ರ.
ಓಕೆ.
ಓಕೆ, ನಾನು 14 ಟೈಮ್ಸ್ ಆವಾಗ ನಾನು ಥಿಯೇಟ್ರಲ್ಲಿ ನೋಡಿದ್ದೆ ಅದು ರಿಲೀಸ್ ಆದಾಗ. ಸೊ ಆ ಒಂದು ಓಪನ್ನೆಸ್ಸು, ಆ ಒಂದು ಅಗ್ರೆಷನ್ನು, ಇನ್ ಟರ್ಮ್ಸ್ ಆಫ್ ಲವ್ ಹೇಳ್ತಿರೋದು. ಸೊ ಅದು ತುಂಬ ಚೆನ್ನಾಗಿತ್ತು, ನನಗೆ ಭಾಳ ಇಷ್ಟ ಆಯಿತು ಅದು ಸಿನಿಮಾ. ಸೊ ಆ ಒಂದು ಆ ಜಾನ್ರನೇ ಹೇಳೋಕ್ಕಾಗಲ್ಲ, ಗೊತ್ತಲ್ವ ನಿಮಗೆ ಆ ಸಿನಿಮಾ ಯಾವ ಜಾನರ್ ಅಂತ ಹೇಳೋಕ್ಕಾಗಲ್ಲ.
ಹೌದು,
ಸೊ ಆ ಥರ ಒಂದು ಮೆಸ್ಅಪ್ ಆಗಿರೋ ಕನ್ಫ್ಯೂಸ್ಡ್ ಒಂದು ಲವ್ ಸ್ಟೋರಿ ಕೊಡಬೇಕು, ಲವ್ ಸ್ಟೋರಿ ಅಲ್ಲ, ಡವ್ ಸ್ಟೋರಿ ಕೊಡಬೇಕು ಅಂತ ಅನ್ನಿಸ್ತು.
ಡವ್ ಸ್ಟೋರಿಗಳು. ಓಕೆ.
ಸೊ ಆ ಥರ ಒಂದಿರುತ್ತೆ.
ಸೊ ಹೇಗೆ ಈ ಒಂದು ಸ್ಕ್ರಿಪ್ಟಿಂಗ್ ವರ್ಕ್ ಆಗಿರ್ಬೋದು, ಯಾವಾಗಿಂದ ಶುರುವಾಯಿತು, ಎಷ್ಟು ಸಮಯ ತಗೊಂಡ್ರಿ ಈ ಚಿತ್ರಕ್ಕಾಗಿ?
ಆ್ಯಕ್ಚುಲಿ ಇದು ಎರಡು ಸಿನಿಮಾ ಆಗಬೇಕಾಗಿತ್ತು, ಎರಡು ಬೇರೆ ಬೇರೆ ಸಿನಿಮಾ ಆಗಬೇಕಾಗಿತ್ತು, first half second half. Then what I felt, first half incomplete ಅನ್ನಿಸ್ತಿತ್ತು, ಸೆಕೆಂಡ್ ಹಾಫ್ ಇನ್ಕಂಪ್ಲೀಟ್ ಅನ್ನಿಸ್ತಿತ್ತು. ಸೊ ಅದನ್ನು ಮರ್ಜ್ ಮಾಡಿದೆ. ಇದು ಶುರು ಆಗಿದ್ದು ನಂದು 2019 ಟೈಮಲ್ಲಿ. ಅಂದರೆ 18ರಲ್ಲಿ ಪ್ರೇಮ ಬರಹ ರಿಲೀಸ್ ಆಯಿತು. ಆ್ಯಂಡ್ ಯಾವುದೂ ಆಫರ್ಸ್ ಬಂದಿಲ್ಲ ನನಗೆ. ಬಂತು, ಒಳ್ಳೆ ಸಿನಿಮಾ ಬಂದಿಲ್ಲ. ಬಂದವರೆಲ್ಲ ರಿಚ್ ಮನೆ ಹುಡುಗ, ಬಡವ್ರ ಮನೆ ಹುಡುಗಿ, ಬಡವ್ರ ಮನೆ ಹುಡುಗ, ರಿಚ್ ಮನೆ ಹುಡುಗಿ, ಈ ಲವ್ ಸ್ಟೋರಿ, ಮನೇಲಿ ಒಪ್ಪಲ್ಲ, ಫೈಟ್ ಮಾಡ್ತೀರಾ, ಹಾಡಾಡ್ತೀರಾ, ಮರ ಸುತ್ತೀರಾ, ಇದೆ.
ಓಕೆ.
ಸೊ ಈ ಸ್ಟೋರಿಗಳು ಮಾಡಬೇಕಾ ಅನ್ನಿಸ್ತು. ಅದ್ರ ಬದಲು ನಾನು ಸೀರಿಯಲ್ ಮಾಡೋದೇ ಬೆಟ್ರು ಅನ್ನಿಸ್ತು. ಅಂದರೆ they were offering very big amount in serial ನನಗೆ. ಅದಕ್ಕೆ ಸೀರಿಯಲ್ ಮಾಡದೆ ಮಾಡ್ತಾ ಮಾಡ್ತಾ ಸಿನಿಮಾ ಅನ್ನೋದು ಇದ್ದೇ ಇರುತ್ತಲ್ವ. ಸೊ ಆ ಟೈಮಲ್ಲೇ ಸ್ಟೋರಿ ಬರೆಯೋಕ್ಕೆ ಶುರು ಮಾಡಿದೆ. ಆಗ ಬಂದಿದ್ದು ಇದು ಫ್ಲರ್ಟ್.
ಸೊ ಆ ಥಾಟನ್ನ ಕವಿತಾ ಅವರಿಗೆ ಹೇಳಿದಾಗ ಹೇಗಿತ್ತು ಕವಿತಾ ಅವರೇ ನಿಮ್ಮ ರಿಯಾಕ್ಷನ್?
ಸುತ್ತಮುತ್ತ ನೋಡಿ, ಇಲ್ಲ ಅವರು ಟಚ್ಚಲ್ಲಿ ಇರಲಿಲ್ಲ ಆಗ ಆ್ಯಕ್ಚುಲಿ. ಆಗ ಲಾಕ್ಡೌನ್ಗಿಂತ ಮುಂಚೆನೇ ಆಗೋಗಿತ್ತು ಸ್ಟೋರಿ, ಸ್ಕ್ರಿಪ್ಟ್ ಆಗೋಗಿತ್ತು.
ಇರಲಿಲ್ಲ. ಓ, ಮುಂಚೆನೇ ಸ್ಟಾರ್ಟ್ ಮಾಡಿ. ಓಕೆ, ಓ ನೈಸ್.
ನಾನು ಲಾಕ್ಡೌನ್ ಟೈಮಲ್ಲೇ ಶುರು ಮಾಡಬೇಕಾಗಿತ್ತು ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಒಂದಿನ ಶೂಟ್ ಮಾಡಿದ್ದೀನಿ, ಲಾಕ್ಡೌನಲ್ಲೇ.
ಓ,
ಹಾಂ, ಅವಾಗೇನೋ ರಿಲ್ಯಾಕ್ಸ್ ಆಗಿತ್ತು. ಒಂದಿನ ಶೂಟ್ ಮಾಡಿದೆ, ಮತ್ತೆ ಸೆಕೆಂಡ್ ವೇವ್ ಬಂದು ಲಾಕ್ಡೌನ್ ಆಗೋಯ್ತು.
ಓಕೆ.
ಆ ಥರ ಏನೇನೋ ಆಯಿತು ಸ್ವಲ್ಪ.
ಸೊ ಅದಾದ ನಂತರ ಕಂಟಿನ್ಯೂ ಆಗಿ ಒಂದು ಫ್ಲರ್ಟ್ ಅನ್ನುವಂತಹ ಪರಿಪೂರ್ಣವಾದಂತಹ ಚಿತ್ರ ಮಾಡ್ಲಿಕ್ಕೆ ಆಯ್ತು.
ಹೌದು ಹೌದು. ಲಾಕ್ಡೌನ್ ಆಗಿದ್ದರಿಂದ ಸೆಕೆಂಡ್ ಟೈಮ್ ಮತ್ತು ಸೆಕೆಂಡ್ ವೇವ್ ಅಂತ ನನಗೆ ನೀವು ಮೀಡಿಯಾದವರು ಹೇಳ್ತಿದ್ರು, ಲೈಕ್ ಓಪನ್ ಆಗುತ್ತೋ ಇಲ್ವೋ ಥಿಯೇಟರ್ಸು, ಸಿನಿಮಾ ಕತೆ ಏನೂ ಗೊತ್ತಿರಲಿಲ್ಲ. ಮತ್ತೆ ನಾನು ಸೀರಿಯಲ್ಗೆ ಹೋಗಬೇಕಾಗಿತ್ತು.
ಓಕೆ,
6 ಮಂತ್ಸ್ ಏನು ವರ್ಕ್ ಇಲ್ಲದೆ ಇರ್ಬೇಕಾದ್ರೆ you will feel serial ಆದರೂ ಮಾಡ್ಬೋಣ ಇನ್ನೊಂದು ಅಂತ.
ಹೌದು.
2 ವರ್ಷ ಆಗ್ಬೋದಾ, 3 ವರ್ಷ ಆಗ್ಬೋದು, ನಮ್ಗೆ ಗೊತ್ತಿರಲಿಲ್ಲ ಆಗ ಲಾಕ್ಡೌನ್ ಓಪನ್ ಆಗುತ್ತೋ ಇಲ್ವೋ ಅಂತ. ಸೊ ಆ ಟೈಮಲ್ಲಿ ಕಮಿಟ್ ಆದೆ, ಮತ್ತೆ 2 ವರ್ಷ ಲಾಕ್ ಆದೆ ಸೀರಿಯಲ್ಗೆ.
ಓಕೆ.
ಸೊ ಅದಾದಮೇಲೆ ಎಲ್ಲ ರಿಟೈರ್ಮೆಂಟ್ಸ್, ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ಸದ್ಯಕ್ಕೆ ಸಿನಿಮಾ ಮಾಡಲೇಬೇಕು ಅಂತ we started.
ಹಾಂ. So ಈ ಸಿನಿಮಾ, ಸೊ ವೈಯಕ್ತಿಕ ಜೀವನದಲ್ಲೂ ಮದುವೆ, ಮಗು ಆಯಿತು. ಸೊ ಅದ್ರ ಪ್ಯಾರಲಲ್ಲಿ ಸಿನಿಮಾ ಕೂಡ ಪ್ರಾಜೆಕ್ಟ್ ಆಗ್ತಾ ಬರ್ತಾ ಇತ್ತು. ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ? ಹೌದು.
ನಡೀತಾ ಇದೆ ಆರಾಮಾಗಿ. ನನಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಮೈಂಡಲ್ಲಿ ಏನು ಇರಲಿಲ್ಲ ಆ್ಯಕ್ಚುಲಿ. ಏನೇ ಇದ್ರೂ ಒಂದು ಕೇಳ್ತೀನಿ ಕವಿತನ, ಇದು ಮಾಡೋಣ ಅದು ಮಾಡೋಣ, ಇದ್ರಲ್ಲಿ ಹೋದರೆ ಇಷ್ಟು ಹೋಗುತ್ತೆ, ಪರವಾಗಿಲ್ವಾ?
Okay. So how supportive Kavitha ಅವರು ಇದ್ರು ತಮಗೆ?
ಕಂಪ್ಲೀಟ್ ಸಪೋರ್ಟ್ ಇದೆ, ಹೌದು, ಕಂಪ್ಲೀಟ್ ಸಪೋರ್ಟ್. ಈಗಲೂ ಅಷ್ಟೇ, ನಂದು ಎಡಿಟಿಂಗ್ ಎಲ್ಲ ಮುಗಿಸೋಷ್ಟ್ರಲ್ಲಿ ಬೆಳಗ್ಗೆ 6 ಗಂಟೆ ಆಗುತ್ತೆ ಒಂದೊಂದು ಸರಿ. ಈಗ ಅಂದರೆ 12 ಗಂಟೆ 1 ಗಂಟೆ ಮಧ್ಯಾಹ್ನ ಹೋದರೆ ನೆಕ್ಸ್ಟ್ ಡೇ ಆಗ್ಬಿಡುತ್ತೆ. She'll be looking after ಮಗು ನೋಡಿಕೊಂಡು ಇರ್ತಾರೆ ಆರಾಮಾಗಿ.
ಬೇಬಿ. <laughs> ಸೊ ಕವಿತಾ ಅವರೇ, ಈ ಹಬ್ಬ ಅಂದ ತಕ್ಷಣ ಹೆಣ್ಮಕ್ಳಿಗೆ ತುಂಬಾ ಸಡಗರ ಸಂಭ್ರಮ ಜಾಸ್ತಿ, ಅದರಲ್ಲೂ ಲಕ್ಷ್ಮಿ ಹಬ್ಬ, ಈ ಸಲ ಮಗು ಇಟ್ಕೊಂಡ್ ಮಾಡ್ಬೇಕು. ಸೊ ಹೇಗಿರುತ್ತೆ ಲಕ್ಷ್ಮಿ ಹಬ್ಬ ತಮ್ಮನೇಲಿ?
ಯೂಶ್ವಲಿ ಲಕ್ಷ್ಮಿ ಕೂಡಿಸ್ತೀವಿ.
ಹ್ಮ್ ಹ್ಮ್
ನಮ್ಮ ಮನೇಲಿ ಇವಾಗ ಸದ್ಯಕ್ಕಾಗಿಲ್ಲ, ಅಮ್ಮ ಮನೇಲಿ ಕೂಡ್ಸಿರ್ತಾರೆ. ಸೊ ಅಲ್ಲಿಗೆ ಹೋಗ್ತಿರ್ತೀವಿ. ಯಾಕೆಂದ್ರೆ ಇವನು ಸಿಕ್ಕಾಪಟ್ಟೆ ಚಿಕ್ಕವನು, ಅವನ್ನ ಇಟ್ಕೊಂಡು ನಾವು ಲಕ್ಷ್ಮಿ ಹಬ್ಬ ಫುಲ್ ಸಂಭ್ರಮಿಸ್ಬೇಕು ಕಷ್ಟ ಆಗುತ್ತೆ.
ವ್ರತ ಎಲ್ಲ ಮಾಡು.
ಬಟ್ ಯೂಶ್ವಲಿ ನಾವು ಲಕ್ಷ್ಮಿ ಕೂಡಿಸ್ತೀವಿ, ಅಡುಗೆ ಮಾಡ್ತೀವಿ, ತರಾವರಿ ಅಡುಗೆ ಆಬ್ವಿಯಸ್ಲಿ ಇರುತ್ತೆ. ಅದೇ ಒಂದು ಸಂಭ್ರಮ, <laughs> ಚೆನ್ನಾಗಿ ಹಬ್ಬದ ಊಟ ತಿನ್ನೋದು. ಸೊ I feel ಪ್ರತಿ ಹಬ್ಬದಲ್ಲೂ ನಮ್ಮ ಟ್ರೆಡಿಷನ್ ಪ್ರಕಾರ ನಾವು ಅಡುಗೆ ಮಾಡಿ ಅದನ್ನೆಲ್ಲರ ಜೊತೆ ಹಂಚ್ಕೊಂಡು ತಿನ್ನೋದಿರುತ್ತಲ್ಲ, ವೇರ್ we get together, ಎಲ್ಲರೂ ಒಂದೇ ಮನೇಲಿ ಸೇರ್ತೀವಲ್ವ, I think ಅದೇ ಹಬ್ಬ ನಮಗೆ.
ಓಕೆ. ಸೊ ಹಬ್ಬದ ಅಡ್ಗೆ ಅಂದ ತಕ್ಷಣ ಯಾವ ಅಡ್ಗೆ ಸಖತ ಮಾಡ್ತಾರೆ ಕವಿತಾ ಅವರು?
ಕವಿತಾ ಎಲ್ಲ ಚೆನ್ನಾಗಿ ಟ್ರೈ ಮಾಡ್ತಾರೆ. ಕೆಲವೊಂದು ಸೂಪರ್ ಹಿಟ್ ಆಗುತ್ತೆ, ಕೆಲವ್ರು ಪಾಪ ಅವ್ರಿಗೆ ತಿನ್ನೋಕ್ಕಾಗಲ್ಲ.
ಓಕೆ. <laughs> ಸೊ ತಮಗೆ ಇಷ್ಟಪಟ್ಟು ತಿಂದಿದ್ದು, ಕೇಳಿ ಕೇಳಿ ಪದೇ ಮಾಡಿಸ್ಕೊಂಡು ತಿನ್ನೋದು ಆ ಥರದ್ದಾದ್ರೆ?
ಅವ್ರು ಕಾಂಟಿನೆಂಟಲ್ ಫುಡ್ಸ್ ಚೆನ್ನಾಗಿ ಮಾಡ್ತಾಳೆ,
ಹ್ಮ್ ಹ್ಮ್ ಹ್ಮ್
<laughs>
ಸಕ್ಕತ್ತಾಗಿರುತ್ತೆ. ಸೊ ಅದನ್ನು ಕೇಳಿ ಕೇಳಿ ಈಗ ಮಾಡಿಸ್ಕೊಳಕ್ಕಾಗಲ್ಲ ಮಗು ಇರೋದ್ರಿಂದ. ಸೊ
ಈಗ ನೀವೇ ಮಾಡ್ಕೊಡ್ಬೇಕು ಅನ್ಸತ್ತೆ, ಮಾಡ್ಕೊಡ್ತೀರಾ?
ಒಂದೊಂದ್ಸರಿ.
ಯಾವ್ದು ತುಂಬಾ ಚೆನ್ನಾಗಿ ಮಾಡ್ತಾರೆ ಚಂದನ್ ಅವರು?
Chandan I think non veg ಎಲ್ಲ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ.
ನಾನ್ ವೆಜ್ ನಮ್ಮ ನಾಟಿ ಸ್ಟೈಲ್ ಇಲ್ಲ, ಡಯಟ್ ಫುಡ್ಸ್ ಟೇಸ್ಟಿಯಾಗಿರುತ್ತೆ.
ಡಯಟ್ ಫುಡ್ಡು ಅಷ್ಟೇ. ಆ್ಯಂಡ್ ಸರ್ಪ್ರೈಸಿಂಗ್ಲಿ ಅದರಲ್ಲಿ ಜಾಸ್ತಿ ಏನು ಸ್ಪೈಸಸ್ ಇರಲ್ಲ, ಫ್ಲೇವರ್ ಇರಲ್ಲ, ಉಪ್ಪು ಕೂಡ ಇರಲ್ಲ, ಬಟ್ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಆ ಡಯಟ್ ಫುಡ್ I think ಎಲ್ಲರೂ ಎಂಜಾಯ್ ಮಾಡ್ತಾರೆ.
ಸೊ ಯಮ್ ಆಗಿರುತ್ತೆ.
ಯಮ್.
ಸೊ ಹಬ್ಬ ಅಂದ ತಕ್ಷಣ ನಮ್ಮ ಹಳೆ ಪಾಸ್ಟ್ ಎಲ್ಲ ಜ್ಞಾಪಕ ಆಗುತ್ತಲ್ಲ, ಸಣ್ಣಲ್ಲಿ ನಾವು ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದಿದ್ದು. ಸೊ ಈ ಲಕ್ಷ್ಮಿ ಹಬ್ಬಕ್ಕೆ ನೀವು ನಿಮ್ಮ ಬಾಲ್ಯವನ್ನ ರೀಕಾಲ್ ಮಾಡ್ಕೊಳೋದಾದ್ರೆ ಏನ್ ಹೇಳ್ತೀರಿ ಕವಿತಾ?
ನಮ್ಮ ಮನೇಲಿ ಯೂಶ್ವಲಿ ತಾತನ ಮನೇಲೆ ಹಬ್ಬ ಎಲ್ಲ ಆಚರಿಸ್ತಾ ಇದ್ವಿ. ಸೊ ಆಬ್ವಿಯಸ್ಲಿ ಹೇಳದ್ನಲ್ಲ ಇವಾಗ ನಾವು ಫ್ಯಾಮಿಲಿ ಇಡೀ ಎಲ್ಲ ಫ್ಯಾಮಿಲಿ ಸೇರ್ತೀವಿ ಅಂತ. ಸೊ ತಾತ ಅವರೇ ನಮ್ಮ ಮನೆ ಕಡೆ ಗಂಡಸರು ಆ್ಯಕ್ಚುಲಿ ಜಾಸ್ತಿ ಅಡುಗೆ ಮಾಡೋದು.
ಓಕೆ,
ಸೊ ಹಬ್ಬ <laughs> ಹಬ್ಬ
ಓಹೋ, ಗೊತ್ತಾಯ್ತು ಈಗ.
ಸೊ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ನಮ್ಮ ಮನೆಯವರು ಕೂಡ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ
ಹಬ್ಬ ಅಂತಲ್ಲ, ಹೌದು
ಅದೇ ಅದೇ ಅದೇ
ಹೇಳಿ.
ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹೆಂಗೆ ಕೆಲಸ ತೆಗ್ಸ್ಕೋಬೇಕು ಅನ್ನೋದು ಇವರಿಂದ ಕಲಿಬೇಕೀಗ.
ಇಲ್ಲ ನಿಜವಾಗ್ಲೂ ಹಬ್ಬ ಅಂತಲ್ಲ, ಸಂಡೇಸ್ ಕೂಡ ನಮ್ಮ ಮನೇಲಿ ನಮ್ಮ ಮಾಮ, ಇವಾಗ ನನ್ನ ತಮ್ಮ ಆ್ಯಂಡ್ ನಮ್ಮ ತಾತ, ನಮ್ಮ ಚಿಕ್ಕಪ್ಪಂದಿರು ಎಲ್ಲರೂ ಸಕ್ಕದಾಗಿ ಅಡುಗೆ ಮಾಡ್ತಾರೆ. ಆ್ಯಂಡ್ ಹಬ್ಬ ಅಂದಿಸ್ ದಿವಸ ಅಂತ ಹೇಳಿದ್ರೆ ಅವರೇ ಜಾಸ್ತಿ ಕೆಲಸ ಮಾಡ್ತಾ ಇರ್ತಾರೆ. ನಾವು ಈ ದೇವ್ರನ್ನ ಕೂಡ್ಸೋದು, Decoration ಮಾಡೋದು ಅದೆಲ್ಲ ಹೆಂಗಸರು ಮಾಡ್ತಾ ಇರ್ತಾರೆ.
Decoration part.
ಸೊ ನಮ್ಮ ಮನೇಲಿ ಎಲ್ಲರೂ ಜೊತೆ ಸೇರಿ ಆ ತಾತನ ಮನೇಲಿ ಫುಲ್ ಅಲಂಕಾರ ಮಾಡಿ, ಒಂದ್ ಕಡೆ ಅಡುಗೆ ನಾವೇ ಮಾಡಿ, ಆ್ಯಂಡ್ ನಾವೆಲ್ಲರೂ ಒನ್ ಟೈಮ್ ಹಬ್ಬ ಹೊಟ್ಟೆ ಹಶು ಆಗೋಗಿರುತ್ತೆ ಮಧ್ಯಾಹ್ನ ಅಷ್ಟೊತ್ತಲ್ಲಿ, ಎಲ್ಲರೂ ಕೂತ್ಕೊಂಡು ಊಟ ಮಾಡಿ, ಆಮೇಲೆ ಅಲ್ಲೇ ಕೂತ್ಕೊಂಡು ಆಟ ಆಡೋದು. I mean ಮಕ್ಕಳೆಲ್ಲ ಒಂದ್ ಕಡೆ ಆಟ ಆಡೋದು, ದೊಡ್ಡವರೆಲ್ಲ ಒಂದ್ ಕಡೆ ಇರೋದು. ಸೊ I think ಆ ಜೊತೆ ಸೇರ್ತೀವಲ್ಲ, ಆ ಒಂದು ಸೆಲೆಬ್ರೇಷನ್ I think ಇವಾಗಲೂ ಆಗೋದಿಲ್ಲ, ನಮಗೆ ಕಷ್ಟ ಆಗುತ್ತೆ ಅಷ್ಟು ಜನ ಸೇರೋದಕ್ಕೆ. ಬಟ್ ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಸೇರ್ತಾ ಇದ್ವಿ ಆ್ಯಂಡ್ ತುಂಬ ತುಂಬ ಚೆನ್ನಾಗಿರ್ತಾ ಇತ್ತು. I mean I miss that time.
Okay, so Chandan ಅವರೇ, ತಮ್ಮ ಮನೇಲಿ ಹೇಗಿರ್ತಿತ್ತು ಹಬ್ಬ, varamahalakshmi habba?
ನಮ್ಮನೇಲಿ ತುಂಬ ಸಿಂಪಲ್ ಆಗಿರ್ತಿತ್ತು. ನಮ್ಮಮ್ಮ ಪೂಜೆ ಮಾಡ್ತಾಯಿದ್ರು, ಅಡುಗೆ ಮಾಡ್ತಾಯಿದ್ರು, ಅಷ್ಟೇ, ಅಲ್ಲಿಗೆ ಮುಗ್ದೋಗ್ತಿತ್ತು.
ಓಕೆ, ಸೊ ನಿಮಗೆ ಲಕ್ಷ್ಮಿ ಹಬ್ಬದ ದಿನ ಹೇಗಿರ್ತಿತ್ತು ಮನೇಲಿ?
ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ರು. ನಮ್ಮದು ದೀಪಾವಳಿ ಚೆನ್ನಾಗಿ ಇದು, ಮತ್ತು ಗೌರಿ ಗಣೇಶ ತುಂಬ, varamahalakshmi ಅಂದರೆ ಲಕ್ಷ್ಮೀ ಪೂಜೆ ನಡೀತಾ ಇತ್ತು. ನಮ್ಮದು ಚಿಕ್ಕ ಫ್ಯಾಮಿಲಿ. ಆ ಪರ್ಟಿಕ್ಯುಲರ್ ಹಬ್ಬಕ್ಕೆ ಯಾರು ಅಂದರೆ ಊರಿಂದ ಯಾರು ಬರ್ತಾ ಇಲ್ಲ, ಪಕ್ಷ ಎಲ್ಲ ಎಲ್ಲ ಸೇರ್ತೀವಿ ಫ್ಯಾಮಿಲಿ.
ಓಕೆ,
ಈ ಒಂದು varamahalakshmi habba ಸಿಂಪಲಾಗಿ ನಡೀತಾ ಇತ್ತು.
ಸಿಂಪಲ್ ಆಗಿ ನಡೀತಿದ್ರು. ಸೊ ಹಬ್ಬ ಅಂದಾಕ್ಷಣ ಏನು ಈ ಆಕ್ಚುಯಲ್ ರೊಟೀನ್ ಆಫ್ ಗಂಡ್ ಮಕ್ಳು ರೊಟೀನ್ ಇರುತ್ತೆ. ಹಬ್ಬ ಅಂದ ತಕ್ಷಣ ಹೋಗಿ ಬಾಳೆದಿನ ತರಬೇಕು, ಅದ್ ತರಬೇಕು, ಆ ಸಾಮಾನ್ ತರಬೇಕು, ಇದೇ ತರ ಆಗುತ್ತಾ ನಿಮ್ಮ ಮನೇಲೂ? ಗಿಜಿ ಗಿಜಿ ಮಾಡ್ತಾರೆ, ತಗೊಬನ್ನಿ ಅದು ಇದು ಇದು.
ನಮ್ಮನೇಲಿ ತುಂಬ ಹತ್ತಿರ ಇತ್ತು ಈ ಮಾರ್ಕೆಟ್ ಎಲ್ಲ. ಸೊ ಯಾರು ಬೇಕಾದ್ರೂ ಹೋಗಿ ತರ್ಬೋದು, ತುಂಬ ಹತ್ತಿರ.
ಹೌದಾ? So blessed. So
so ಯಾರು ಬೇಕಾದ್ರೂ ಹೋಗಿ ತರ್ಬೋದಿತ್ತು. ಅದು ನನಗೆ ಜ್ಞಾಪಕ ಇರಂಗೆ ನಾನು ಕೆಲವೊಂದು ತರ್ತಿದ್ದೆ, ನಮ್ಮ ಅಮ್ಮನೂ ಹೋಗ್ತಿದ್ರು.
ಸೊ ಎಲ್ಲ ನಡೀತಾ ಇತ್ತು.
ಸೊ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತಷ್ಟು ಮಗದಷ್ಟು ಮಾತನಾಡೋದು ಬಾಕಿ ಇದೆ, ಬಟ್ ಅದಕ್ಕಿಂತ ಮುಂಚೆ ಪುಟ್ಟ ವಿರಾಮ, ಟೇಕ್ ಬ್ರೇಕ್.